ಹಾಯ್ ಹಲೋ ನಮಸ್ಕಾರ friends, welcome back to my YouTube channel. ಇದು ಮಂಗಳವಾರದ ವಿಡಿಯೋ. ಬೆಳಿಗ್ಗೆ ಎದ್ದು ರಂಗೋಲಿ ಎಲ್ಲ ಬಿಡಿಸಿ ನಾಷ್ಟ ಮಾಡಿದ್ದೀನಿ, ಪಲಾವ್ ಮಾಡಿದ್ದೆ. ಈ ವೈಟ್ ಕಲರ್ ಪಲಾವ್ನ ನಾನು recipe ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ಸ್ವಲ್ಪ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡೋದಿತ್ತು, ಅದನ್ನೆಲ್ಲ ಮಾಡ್ತಾಯಿದ್ದೀನಿ ಇವಾಗ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌಸ್ ವೈಫ್ಗಳಿಗೆ ಕೆಲಸನೇ ಇಲ್ಲ ಅಂತ ಸುಮ್ಮನೆ ಹೇಳ್ತಾರೆ. ವರ್ಕಿಂಗ್ ವುಮೆನ್ಸ್ನ ಹೋಲ್ಸ್ಕೊಂಡ್ರೆ ಅವರು ಇಷ್ಟು ಅವರ್ ಅಂತ ಕೆಲಸ ಮಾಡಿ ಬರ್ತಾರೆ. ಬಟ್ ಮನೆ ಕೆಲಸ, ಮನೇಲಿರೋರಿಗೆ ತುಂಬ ಕೆಲಸ ಇರುತ್ತೆ, ಅದನ್ನು ಯಾರೂ ನೋಟಿಫೈ ಮಾಡೋದೇ ಇಲ್ಲ. ಇವಳಿಗೇನು ಮನೇಲಿದ್ದಾಳೆ, ಹೌಸ್ ವೈಫು, ತಿಂತಾಳೆ ಉಣ್ತಾಳೆ ಮಲ್ಕೋತಾಳೆ ಅಂತ ಸುಮ್ಮನೆ ಬಿಟ್ಟು ಸಜೆಷನ್ ಕೊಡ್ತಾ ಇರ್ತಾರೆ ಅಷ್ಟೇ ಅಲ್ವಾ? ನೀವೇನಂತೀರಾ? ಕೆಲಸ ಎಲ್ಲ ಮುಗಿಸಿ ಕಡಲೆಕಾಳು ನೆನೆಸಿದ್ದೆ, ಅಂದರೆ ಮೊಳಕೆ ಕಾಳಿಗೆ ಅಂತ ನೆನೆಸಿದ್ದೆ. ಅದು ಯಾಕೋ ಮೊಳಕೆನೇ ಬರಲೇ ಇಲ್ಲ. ಒಂದೊಂದರಲ್ಲಿ ಚೂರು ಚೂರು ಬಂದಿತ್ತು. ಇನ್ನು ಅದು ಹಾಗೆ ಇಟ್ಬಿಟ್ರೆ ಸ್ಮೆಲ್ ಬಂದುಬಿಡುತ್ತೆ ಅಂತೇಳಿ ಸಾಂಬಾರು ಮಾಡಿಬಿಟ್ಟೆ. ಈ ಜಾಸ್ತಿ ಕಾಳು ನೆನೆಸಿದ್ರಿಂದ, ಜಾಸ್ತಿ ಕಾಳಾಕಿ ಸಾಂಬಾರು ಮಾಡಿದ್ರೆ ಸಾಂಬಾರು ವೇಸ್ಟ್ ಆಗುತ್ತೆ ಅಂತ ಹೇಳಿ ಅದೇ ಕಾಳನ್ನ ಯೂಸ್ ಮಾಡಿಕೊಂಡು ಸೈಡ್ ಡಿಶ್ಶಾಗಿ ವಡೆ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಕಡಲೆಕಾಳು ಜೊತೆಗೆ ಸ್ವಲ್ಪ ಶುಂಠಿ, ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಚಿಟ್ಕಿ ಚಕ್ಕೆ, ಸಾಲ್ಟ್ ಎಲ್ಲ ಸೇರಿಸ್ಕೊಂಡು ರುಬ್ಕೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸಿಂಪಲಾಗಿ ಒಂದು ವಡೆ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಈ ಮೊಳಕೆ ಕಾಳ್ದು ವಡೆನ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಸುಮ್ಮನೆ ಸಾಂಬಾರು ಮಾಡಿ ಆ ಕಾಳನ್ನ ಪುನಃ ತಂಗುಳು ಸಾಂಬಾರಾಯಿತು ಅಂತ ಬಿಸಾಕೋದ್ರ ಬದಲು ಈ ರೀತಿ ಯೂಸ್ ಮಾಡಿಕೊಂಡ್ರೆ ಹೇಗೋ ಟೇಸ್ಟಿಯಾಗೂ ಇರುತ್ತೆ, ಸೈಡ್ಗೆ ಡಿಶ್ ಆಗಿಯೂ ಕೂಡ ಯೂಸ್ ಮಾಡ್ಕೋಬೋದು. ಸೈಡ್ ಡಿಶ್ಶಾಗಿ ವಡೆನೂ ಕೂಡ ಮಾಡಿಕೊಂಡೆ. ನಮ್ಮ ಪುಟ್ಟಿಗೆ ಒಂಥರ ಕ್ಯೂರಿಯಾಸಿಟಿ, ಏನೋ ಮಾಡ್ತಾಯಿತ್ತಲ್ಲ ಅಮ್ಮ, ಟೇಸ್ಟ್ ಮಾಡಬೇಕಲ್ಲ ಟೇಸ್ಟ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಹಿಂದೆಯೇ ನಿಂತ್ಕೊಂಡು ಯಾವಾಗಾಗುತ್ತೆ ಯಾವಾಗಾಗುತ್ತೆ ಅಂತ ಇದ್ಲು.
ಮಾಮೂಲಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು. ಹೈ ಫ್ಲೇಮ್ ಇಟ್ಕೊಬಿಟ್ರೆ ಮೇಲ್ಗಡೆ ಬ್ರೌನ್ ಆಗುತ್ತೆ, ಒಳಗಡೆ ಎಲ್ಲ ಹಸಿ ಹಸಿಯಾಗೇ ಇರುತ್ತೆ. ನನ್ನ ಮಗಳೊಂಥರ ಫುಡ್ಡಿ, ಅವಳಿಗೆ ಹೊಸದು ಹೊಸದು ಟ್ರೈ ಮಾಡಿ ಕೊಡ್ತಾ ಇರಬೇಕು. ಅವಳು ಟೇಸ್ಟ್ ಮಾಡಿ ಹೇಳ್ತಾ ಇರ್ತಾಳೆ ಹೀಗಿದೆ. ಅವಳೊಂಥರ ಟೇಸ್ಟ್ ನಮಗೆ ಬೇಕಾದರೆ ಅಷ್ಟೊಂದು ಟೇಸ್ಟ್ ಗೊತ್ತೇ ಆಗೋಲ್ಲ, ಅವಳಿಗೆ ಟಕ್ ಅಂತ ಗೊತ್ತಾಯ್ತದೆ. ವಡೆ ಕೂಡ ರೆಡಿ ಆಯಿತು. ನಮ್ಮ ಪುಟ್ಟಿಗೆ ಕೊಟ್ಟಿದ್ದೀನಿ, ಟೇಸ್ಟ್ ಮಾಡಿ ಅವಳು ಹೇಗಿದೆ ಅಂತ ಹೇಳ್ತಾಳೆ. ಇವಾಗ ಬಿಸಿ ಬಿಸಿನೇ ಟೇಸ್ಟ್ ಮಾಡ್ತಾಯಿದ್ದಾಳೆ. ಓಕೆ ಅಂತ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಇದಾಗಿತ್ತು ನಮ್ಮದು ಈ ಚಿಕ್ಕ ವಿಡಿಯೋ. ಪ್ಲೀಸ್ ಸಪೋರ್ಟ್ ಮಾಡಿ friends. Thank you for watching. Next ವಿಡಿಯೋದಲ್ಲಿ ಸಿಗೋಣ.